ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಸರಳ ಸಜ್ಜನಿಕೆಯ ಸ್ನೇಹಜೀವಿ, ಸ್ನೇಹಿತರ ಪಾಲಿನ ಆಶಾಕಿರಣ, ಬೆಂಗಳೂರು ಮಹಾನಗರ ಜೆಡಿಎಸ್ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಶ್ರೀ ಗೋಪಾಲ್ ರವರ ಹುಟ್ಟುಹಬ್ಬ ಆಚರಣೆ ನಡೆಯಿತು. ಅಪಾರ ಅಭಿಮಾನಿಗಳು, ಸ್ನೇಹಿತರು, ಪ್ರೀತಿಪಾತ್ರರು, ಮುಖಂಡರುಗಳಾದ ಸುರೇಶ್ ಗೌಡ, ರಾಜುಗೌಡ, ನರಸೇಗೌಡ, ತರಕಾರಿ ನಾರಾಯಣಸ್ವಾಮಿ, ನಾಗಮಂಗಲ ಕುಮಾರಣ್ಣ, ಶಂಕರ್ ಸೇರಿದಂತೆ ಮತ್ತಿತರ ಮುಖಂಡರುಗಳು ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು.
ನಾವು ಸುರೇಶ್ ಗೌಡ್ರು ಅಂತ ನಮ್ಮ ಗೋಪಾಲಣ್ಣವರ ಕಟ್ಟ ಅಭಿಮಾನಿ. ಅವರಿಗೆ ಇವತ್ತು ಹುಟ್ಟುಹಬ್ಬದ ಸಂಭ್ರಮ. ಮತ್ತು ಅವರು ಬೆಂಗಳೂರು ಮಹಾನಗರ ಕಾರ್ಮಿಕ ಘಟಕದ ಅಧ್ಯಕ್ಷರಾಗಿದ್ದಾರೆ. ಈಗ ಹೊಸದಾಗೆ ನ್ಯೂಲಿ ಅಪಾಯಿಂಟ್ಮೆಂಟ್ ಆಗಿದೆ. ಅವರು ಇನ್ನೂ ಮುಂದಕ್ಕೆ ಅತಿ ಹೆಚ್ಚಿನ ಸ್ಥಾನವನ್ನು ಅಲಂಕೃತ ಗಳಿಸಲಿ. ಮತ್ತು ಇನ್ನೊಂದು, ಅವರು ಆಯುಷು, ಅವರಿಗೆ ಆಯುಷು, ಐಶ್ವರ್ಯ, ಅಂತಸ್ತೆಲ್ಲ ಕೊಟ್ಟು ದೇವರು ಕಾಪಾಡಲಿ ಅಂತ ನಾನು ಅವರ ಸ್ನೇಹಿತನಾಗಿ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ.
ಗೋಪಾಲ್ ಅವರು ಕಾರ್ಮಿಕ ಮುಖಂಡರಾಗಿ ಸಾಮಾಜಿಕ ಸಮಸ್ಯೆಗಳ ವಿರುದ್ಧ ಹೋರಾಟ ಮಾಡಿಕೊಂಡು ತಮ್ಮ ಬದುಕನ್ನು ರೂಢಿಸ್ಕೊಂಡಂಥವ್ರು. ಇವತ್ತು ಅವ್ರನ್ನ ಜನ ಗುರುತಿಸೋದು ಲಾರಿ ಗೋಪಾಲ್ ಅಂತಾನೆ. ಯಾಕೆಂದರೆ ಕಾರ್ಮಿಕರ ವರ್ಗಗಳು ಸಾಕಷ್ಟಿದ್ದಾವೆ. ಈ ಲಾರಿ ಕಾರ್ಮಿಕರು ಇದ್ದಾರಲ್ಲ, ಮೆಟೆಡೋರು, ಲಾರಿ ಇಲ್ಲೆಲ್ಲ ಕೆಲಸ ಮಾಡೋಂಥ ಇದ್ದಾರಲ್ಲ, ಅವ್ರ ನೋವು ಯಥೇಚ್ಛವಾದಂಥದ್ದು. ಅಂಥವ್ರ ಪರವಾಗಿ ಹೋರಾಟ ಮಾಡ್ಕೊಂಬಂತಾರಂಥ ಗೋಪಾಲ್ ಅವ್ರಿಗೆ ಇವತ್ತು 54ನೇ ವರ್ಷದ ಹುಟ್ಟುಹಬ್ಬ. ನಿಜವಾಗ್ಲೂ ಇಂಥ ಒಬ್ಬ ವ್ಯಕ್ತಿ ಸಮಾಜಕ್ಕೆ ಬೇಕಾದಂಥ ವ್ಯಕ್ತಿ. ಇಂಥವರ ಬರ್ತಡೇ ಮಾಡೋದಿದೆಯಲ್ಲ, ಅವ್ರಿಗೆ 54ಅಲ್ಲ, ನನ್ನ ಲೆಕ್ಕಕ್ಕೆ 34. ಸದಾ ಚಟುವಟಿಕೆಯಿಂದ ಇರುವಂಥ ವ್ಯಕ್ತಿ. ಇಂಥವರು ಸಮಾಜಕ್ಕೆ ದ್ಯೋತಕ. ಮತ್ತು ಇವರನ್ನು ನಾವು ಪ್ರತಿ ಹಂತದಲ್ಲೂ ನಾವು ಅವ್ರ ಜೊತೆ ಜೊತೆ ನಿಂತು ಅವ್ರನ್ನ ಹುರಿದುಂಬಿಸಿ ಅವ್ರನ್ನ ದೊಡ್ಡ ಮಟ್ಟಕ್ಕೆ ಬೆಳೆಸೋವಂಥ ಪ್ರಯತ್ನದಲ್ಲಿ ಈ ಸಮಾಜ ಅವರ ಕೆಲಸನ ಗುರುತಿಸಿ ಅವ್ರನ್ನ ಶ್ಲಾಘಿಸಿ ಮತ್ತೊಮ್ಮೆ ಮಗದೊಮ್ಮೆ ಗೋಪಾಲ್ ಅವರ ಜೀವನ ಸುಖಮಯವಾಗಲಿ ಮತ್ತು ಅವ್ರ ಹೋರಾಟಕ್ಕೆ ಹೆಚ್ಚು ಬೆಂಬಲ ಸಿಗಲಿ. ಇವತ್ತು ಜೆಡಿಎಸ್ ಪಕ್ಷದ ಕಾರ್ಮಿಕ ಘಟಕದ ನಗರ ಜಿಲ್ಲೆ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಅಂಥ ವ್ಯಕ್ತಿಗೆ ಇನ್ನೂ ಒಂದು ಉನ್ನತ ಮಟ್ಟದ ಸ್ಥಾನಮಾನ ಸಿಗಲಿ ಮತ್ತು ಹೆಚ್ಚಿನ ಮಟ್ಟಕ್ಕೆ ಬೆಳೀಲಿ. 100 ವರ್ಷ ಅವರಿಗೆ ಭಗವಂತ ಆಯುಸ್ ಕೊಡಲಿ ಮತ್ತು ಆರೋಗ್ಯ ಕೊಡಲಿ, ನವಚೈತನ್ಯ ಕೊಡಲಿ, ಜನಗಳ ಪರವಾಗಿ ಹೋರಾಟ ಮಾಡುವಂಥ ಇನ್ನೊಂದು ಶಕ್ತಿ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ಈ ದಿವಸ ಗೋಪಾಲಣ್ಣ ಅಂತ, ಲಾರಿ ಗೋಪಾಲ್ ಅಂತಲೇ ಹೆಸರುವಾಸಿಗೆ. ಬೆಂಗಳೂರಲ್ಲಿ ಕರ್ನಾಟಕ ಭಾಗದಲ್ಲಿ ಭಾಳ ನಿಷ್ಠಾವಂತ ಕಾರ್ಯಕರ್ತ ಅಂತ ಅಂದರೆ ಇವತ್ತು ಜೆಡಿಎಸ್ಸಲ್ಲಿ ಇವತ್ತು ಗೋಪಾಲಣ್ಣ. ಆ ಗೋಪಾಲಣ್ಣಗೆ ಇವತ್ತು ಜೆಡಿಎಸ್ ಪಕ್ಷ ಬೆಂಗಳೂರು ನಗರ ಕಾರ್ಮಿಕರ ಘಟಕದ ಅಧ್ಯಕ್ಷರಾಗಿ ಅವ್ರಿಗೆ ಪ್ರಮೋಟ್ ಮಾಡಿದೆ. ಇವತ್ತು ಅವ್ರ ಹುಟ್ಟುಹಬ್ಬ ಭಾಳಷ್ಟು ಅದ್ಧೂರಿಯಾಗಿ ಅವರ ಹುಟ್ಟುಹಬ್ಬವನ್ನು ಸಾಕಷ್ಟು ಜನ ಸೇರಿ ಭಾಳ ವಿಜೃಂಭಣೆಯಿಂದ ಭಾಳ ಅರ್ಥಪೂರ್ಣವಾಗಿ ಇವತ್ತಿನ ಒಂದು ಕಾರ್ಯಕ್ರಮ ಯಶಸ್ಸಾಗಿದೆ ಅಂತ ನಾನು ಅನ್ಕೋತೀನಿ. ಇನ್ನು ಮುಂದೆ ಅವ್ರಿಗೆ ದೇವರು ಪಕ್ಷ ನಿಷ್ಠೆಯಿಂದ ದುಡಿದಿರೋದ್ರಿಂದ ಅವ್ರಿಗೆ ಒಂದು ಒಳ್ಳೆ ಕಾರ್ಯಕ್ರಮ ಸಿಗಲಿ, ಮುಂದೆ ಒಂದು ಒಳ್ಳೆ ಒಳ್ಳೆ ಪೋಸ್ಟ್ ಸಿಕ್ಕಿ ಅವ್ರ ಮುಂದೆ ಅವ್ರ ಯಶಸ್ಸು ಭಾಳ ಶುಭವಾಗಲಿ ಅಂತ ನಾನು ಹಾರೈಸ್ತೀನಿ.
ನಮ್ಮ ಆತ್ಮೀಯ ಸ್ನೇಹಿತರು ಹಾಗೂ ಬೆಂಗಳೂರು ನಗರ ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷ, ನಗರಾಧ್ಯಕ್ಷರು ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಕಾರ್ಮಿಕ ವಿಭಾಗದಲ್ಲಿ ಗೋಪಾಲಣ್ಣವರು ಕೆಲಸ ಮಾಡಿದ್ದಾರೆ ಮತ್ತು ರಾಜ್ಯ ಒಕ್ಕಲಿಗರ ಸಂಘದ ಚುನಾವಣೆಯಲ್ಲಿ ನಿಂತಿದ್ದಾರೆ. ಮತ್ತು ಅವರು ಬಹುಮುಖ ಪ್ರತಿಭೆ. ಯಾವ ಯಾವ ರೀತಿ ಅಂದರೆ ಎಲ್ಲ ಥರ ಚುನಾವಣೆಗಳು ಭಾಗಿಯಾಗ್ತಾರೆ, ಎಲ್ಲ ಥರ ಸಂಘಟನೆಯಲ್ಲೂ ಇರ್ತಾರೆ. ಅತ್ಯಂತ ಸ್ನೇಹಜೀವಿ, ಸಂಘಟನಾ ಚತುರ ಮತ್ತು ಉತ್ತಮ ವ್ಯಕ್ತಿ, ಒಳ್ಳೆ ಮನುಷ್ಯ. ಆದ್ದರಿಂದ ಅವರಿಗೆ ಈ ಸಲ ರಾಜಾಜಿನಗರದಲ್ಲಿ BBMP ಸದಸ್ಯರಾಗಿ ಆಯ್ಕೆಯಾಗಲು ಅವ್ರಿಗೊಂದು ಅವಕಾಶ ಕೊಡಬೇಕು JDS ಪಾರ್ಟಿಯಿಂದ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಆತ್ಮೀಯ ಸ್ನೇಹಿತರಾದ ಗೋಪಾಲಣ್ಣನವರಿಗೆ 56ನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಬೆಂಗಳೂರು ನಗರ ಕಾರ್ಮಿಕರ ವಿಭಾಗದ ಅಧ್ಯಕ್ಷರು ಅವರು ರಾಜಕೀಯ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಏರಲಿ ಅಂತೇಳಿ ಶುಭ ಹಾರೈಸ್ತಾ ಒಳ್ಳೆಯದಾಗಲಿ ಅಂತ ಕೇಳ್ತೀನಿ.
ಸರ್ ನಮಸ್ಕಾರ. ಇವತ್ತಿನ ಜನ್ಮದಿನದ ಶುಭಾಶಯಗಳು ಗೋಪಾಲಣ್ಣವ್ರಿಗೆ. ಬೆಂಗಳೂರು ನಗರ ಕಾರ್ಮಿಕರ ಅಧ್ಯಕ್ಷರಾದಂಥ ಗೋಪಾಲಣ್ಣವ್ರಿಗೆ ಹಾರ್ದಿಕ ಶುಭಾಶಯಗಳು. ಅವರ ಆಯುಷ್ಯ ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ. ಆಗಲೂ ನಮ್ಮ JDS ಪಕ್ಷದಿಂದ ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ಇನ್ನೂ ಉನ್ನತ ಸ್ಥಾನ ಸಿಗಲಿ ಅಂತ ಹೇಳ್ಬಿಟ್ಟು ನಮ್ಮ ಸ್ನೇಹಿತರ ಪರವಾಗಿ ಅವ್ರಿಗೆ ಒಂದು ಒಳ್ಳೆ ಭವಿಷ್ಯ ಇರಲಿ ಅಂತ ಹೇಳ್ತಾ JDSನಲ್ಲಿ ನಾವು ಹಾರೈಸ್ತೀವಿ ಅಂತ.
ನಮ್ಮ ಗೋಪಾಲಣ್ಣವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ವಿಶೇಷ ಏನಪ್ಪ ಅಂತಂದರೆ, ಇಷ್ಟು ಜನರು ಬಂದು ಅವ್ರಿಗೆ ಬರ್ತಡೇ ವಿಶ್ ಮಾಡಿ ಹಾರೈಸಿ ಎಲ್ಲ ರೀತಿಲೂ ದೇವರು ಸಕಲೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ. ಹಾಗೆ ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಬೆಂಗಳೂರು ಘಟಕದ ಅಧ್ಯಕ್ಷರಾಗಿದ್ದಾರೆ ಕಾರ್ಮಿಕರ ವಿಭಾಗದಲ್ಲಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಅಧಿಕಾರನೂ ಸಿಗಬೇಕು, ಉನ್ನತ ಸ್ಥಾನಕ್ಕೂ ಹೋಗಬೇಕು, ಮುಂದಿನ ದಿನಗಳಲ್ಲಿ ಜನಸೇವೆ ಮಾಡೋಕ್ಕೂ ಅವರು ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾವು ಜನತಾದಳದ ವತಿಯಿಂದ ಹಾಗೂ ನಾವು ಮಾಜಿ ಪ್ರಧಾನಮಂತ್ರಿ ಆದಂಥ ದೇವೇಗೌಡಪ್ಪಾಜಿ ಆಗ್ಬೋದು, ಕುಮಾರಣ್ಣವ್ರಾಗ್ಬೋದು, ನಮ್ಮ ಯುವ ಘಟಕದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರಾಗ್ಬೋದು, ಒತ್ತಾಯಪೂರ್ವಕವಾಗಿ ಅವ್ರಿಗಿನ್ನೂ ಉನ್ನತ ಸ್ಥಾನ ಸಿಗಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ಕೋತೀವಿ.
ಇಂದು ನನ್ನ ಜನ್ಮದಿನದ ಆಚರಣೆಯ ಸಂದರ್ಭದಲ್ಲಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ನನಗೆ ಏನು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ ಸರ್ವರಿಗೂ ಹಾಗೂ ನನ್ನ ಆತ್ಮೀಯ ಸ್ನೇಹ ಬಳಗಕ್ಕೂ ಮತ್ತು ಹಿತೈಷಿಗಳಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು ಹಾಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಎಲ್ಲ ಬಂದಿರತಕ್ಕಂಥ ನನ್ನ ಸ್ನೇಹಿತರಿಗೂ ಹಿತೈಷಿಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಎಲ್ಲರಿಗೂ. ಮತ್ತು ನಮ್ಮ ಪ್ರಾಣ ಸ್ನೇಹಿತ ಗೋಪಣ್ಣನ ಪರವಾಗಿ ಎಲ್ಲ ಒಂದು ನಮ್ಮ ಬರ್ತಡೇಗೆ ಬಂದಂಥ ಎಲ್ಲ ಸಮಸ್ತ ನಮ್ಮ ಫ್ರೆಂಡ್ಗಳಿಗೆ ನಾನು ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಇವತ್ತು ನಮ್ಮ ಕಾರ್ಮಿಕ ವಿಂಗ್ ಅಧ್ಯಕ್ಷರಾದ ಗೋಪಾಲಣ್ಣ ಮತ್ತು ನಮ್ಮ ಸೇವಾದಳ ವಿಂಗ್ ಅಧ್ಯಕ್ಷರಾದಂಥ ಮಹೇಶ್ ಅವರು ಇಬ್ಬರದ್ದು ಕೂಡ ಬರ್ತಡೇ ಇತ್ತು. ಹಾಗಾಗಿ ಎಲ್ಲರೂ ಸೇರಿ ಪಕ್ಷದ ಕಚೇರಿಯಿಂದ, ಪಕ್ಷದ ವತಿಯಿಂದ ಅವರಿಬ್ಬರಿಗೂ ಕೂಡ ಕೇಕ್ ಕಟ್ ಮಾಡುವ ಮುಖಾಂತರ ಅವರಿಗೆ ಹುಟ್ಟುಹಬ್ಬವನ್ನು ಆಚರಿಸಿದೆವು. ಅವರಿಬ್ಬರಿಗೂ ಕೂಡ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಸೇವಾದಳ ಅಧ್ಯಕ್ಷರಾದಂಥ ಮಹೇಶ್ ಅಣ್ಣವ್ರಿಗೂ ಹಾಗೂ ಕಾರ್ಮಿಕ ಘಟಕದ ಅಧ್ಯಕ್ಷರಾದಂತಹ ಗೋಪಾಲಣ್ಣವ್ರಿಗೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಪಕ್ಷದ ವತಿಯಿಂದ ಅತ್ಯಂತ ಅತ್ಯಂತ ವಿಜೃಂಭಣೆಯಿಂದ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ಮುಖೇನ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತೀನಿ.
ಈ ದಿನದ ನನ್ನ ಜನ್ಮದಿನದಂದು ವಿಶೇಷವಾಗಿ ನನಗೆ ಶುಭಾಶಯಗಳನ್ನು ಕೋರಿ ಸನ್ಮಾನಿಸಿದ ಸರ್ವರಿಗೂ ನಾನು ಧನ್ಯವಾದ ಮತ್ತು ನಮಸ್ಕಾರ ತಿಳಿಸ್ತೀನಿ.